ಇಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕಾಗಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಟ್ಟಿದ್ದಾರೆ. ಸೊ ಗಣಿತದಲ್ಲಿ ನಾವೇನು ಮಾಡೋಣ, ಕೀ ಆನ್ಸರ್ಸನ್ನು ನೋಡೋಣ. ಆಲ್ರೆಡಿ ನಾನು ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕಿದ್ದೀನಿ. ಸೊ ಒಂದ್ಸಾರಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ನೀವು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿದರೆ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತವೆ. ಎರಡೂ ಸೆಟ್ನ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಸ್ಗಳನ್ನ ಲೈನ್ ಅಪ್ ಮಾಡ್ತಾ ಇದ್ದೀವಿ. ಅವುಗಳ ಯುಟಿಲೈಸನ್ನು ತಗೊಳ್ರಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಮೊದಲ ಮೇನ್ಸಲ್ಲಿರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಎಂಟು ಪ್ರಶ್ನೆಗಳು ಬರ್ತವೆ, ತಲಾ ಒಂದಕ್ಕೆ ಒಂದು ಅಂಕ. ಎಂಟು ಪ್ರಶ್ನೆ ಎಂಟು ಅಂಕ. ಮೊದಲ ಪ್ರಶ್ನೆ, ಐದರ ಘಾತ ಎರಡು ಇಂಟು ಎರಡು ಮತ್ತು ಎರಡರ ಘಾತ ಐದು ಇಂಟು ಐದರ ಮಸಾಅ ಅಂತ ಕೇಳಿದವರು. ಸರಿಯಾದ ಉತ್ತರ ಆಯ್ಕೆ ಎ ಎರಡು ಇಂಟು ಐದು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎರಡು, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರ ಅಂತ ಕೇಳಿದ್ದಾರೆ. ಇದರಲ್ಲಿ ಆಯ್ಕೆ ಸಿ ಬರ್ತದೆ, N n plus one divided by two ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಮೂರು, A one x plus B one y plus C one is equal to zero, A two x plus B two y plus C two is equal to zero. ಈ ಜೋಡಿಯ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭ ಉಂಟಾಗೋದಿಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ಆಯ್ಕೆ ಡಿ ಬರ್ತದೆ, A one is equal to A two, B one is equal to B two ಮತ್ತು C one is equal to C two. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಕೊಟ್ಟಿರ್ತಕ್ಕಂಥ ನಕ್ಷೆಯಲ್ಲಿ y is equal to p of x ಈ ಬಹುಪದೋಕ್ತಿ ಹೊಂದಿರುವ ಶೂನ್ಯತೆಗಳ ಸಂಖ್ಯೆಗಳನ್ನು ಕೇಳಿದ್ದಾರೆ. ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಬಿ ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ನಾಲ್ಕು, x x plus two is equal to six ಇದು ಒಂದು ಏನು ಅಂತ ಕೇಳಿದ್ದಾರೆ. ಸೊ ಇದು ಒಂದು ವರ್ಗ ಸಮೀಕರಣಕ್ಕೆ ಉದಾಹರಣೆ ಆಗ್ತದೆ. Option B is the right answer. ಪ್ರಶ್ನೆ ಆರು, ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಸಮಾಂತರ ತ್ರಿಭುಜ ಎ ಬಿ ಸಿ ಆಗದ, ಹಾಗಾದ್ರೆ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಏನಾಗಿರ್ತದ ಅಂತ ಕೇಳಿದ್ದಾರೆ. So A option P Q is equal to A B ಅಂತಕ್ಕಂಥ ಆಯ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಶ್ನೆ ಏಳು, ಇಲ್ಲಿ ಟೋಟಲ್ ಇದು ಯಾವುದಕ್ಕೆ ಸಮ ಅಂತ ಕೇಳಿದ್ರು. ಸರ್ ಸರಿಯಾದ ಉತ್ತರ ಆಯ್ಕೆ ಬಿ ಬರ್ತದೆ. ಸೊ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದು ಬರ್ತದೆ. ಸೈನು ಮತ್ತೆ ಕಾಸ್ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಎಂಟನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸ್ವಾಭಾವಿಕ ಮೊತ್ತ ಎಷ್ಟಾಗಿರ್ತದ ಅಂತ ಕೇಳಿದರೆ ಆಪ್ಷನ್ ಸಿ ಒಂದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒನ್ ಮಾರ್ಕ್ ಕ್ವಶನ್ಸ್ಗಳಿಗೆ ಹೋಗೋಣ. ಪ್ರಶ್ನೆ ಒಂಬತ್ತು, two x plus b y is equal to eight ಮತ್ತು two of two x plus three y is equal to sixteen ಈ ರೇಖಾತ್ಮಕ ಸಮೀಕರಣಗಳ ಜೋಡಿ ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ತುಂಬ ಸಿಂಪಲ್ ಆಗಿ ಬರಿಬಹುದು. ಮೊದಲು ಬರ್ಕೊಳ್ಳೋಣ, two x plus b y is equal to eight ಮೊದಲ ಸಮೀಕರಣ. ಸೊ ಇದನ್ನು ಹೀಗೂ ಬರಿಬೋದು, ಎರಡನ್ನ ಸಾಮಾನ್ಯವಾಗಿ ತಗೊಳ್ಳೋಣ, two x plus three y is equal to sixteen, four x plus six y is equal to six ಇದು ಎರಡನೇದು. ಹಾಗಾದ್ರೆ A one divided by A two, B one divided by B two, C one divided by C ಟೂದಲ್ಲಿ ತಗೊಂಡಾಗ ಸೊ ನಮಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ ಬಿ ಅಂತಕ್ಕಂಥದ್ದು ಬರ್ತದೆ. ಸೊ ಇದನ್ನು ಸರಿಯಾಗಿ ನೋಡಿಕೊಂಡು ಉತ್ತರಗಳನ್ನ ಬಿಡಿಸಿ. ಪ್ರಶ್ನೆ ಹತ್ತು, P of x is equal to five x cube minus three x square plus twelve x minus eight ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಹೇಗೆ ಬರೀಬೋದು? ಈ ಬಹುಪದೋಕ್ತಿಯ ಡಿಗ್ರಿ ಸೊ ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಹನ್ನೊಂದು, ಸೊ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. Sine A is equal to root three divided by two ಮತ್ತು cos A is equal to one divided by two ಆದರೆ ಟ್ಯಾನ್ ಎನ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. So tan A is equal to sine A divided by cos A, root three divided by two divided by one by two. So ಇದನ್ನು ರೂಟ್ ತ್ರೀ ಅಂತಕ್ಕಂಥದ್ದು ಉತ್ತರ ಬರ್ತದೆ. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದೇ ಇತ್ತು. ಪ್ರಶ್ನೆ ಹದಿನಾಲ್ಕು, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್. ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ ಅಂತಕ್ಕಂಥದ್ದು ಸಂಬಂಧ. ಹದಿಮೂರನೇ ಪ್ರಶ್ನೆ, x plus one divided by two is equal to three divided by x ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಹೇಗೆ ಬರಿಬೋದು? X plus one divided by two is equal to three divided by x, x square plus x is equal to six. So x square plus x minus six is equal to zero ಇದು ಆದರ್ಶ ರೂಪದಲ್ಲಿ ಬರಿಬಹುದು. ಹದಿನಾಲ್ಕನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಆರು ಎಂಟು ಈ ಬಿಂದುವಿಗಿರುವ ದೂರಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಹೇಗೆ ಬರೀತೀರಿ? D is equal to root x x square plus y square. So root six square plus eight square. So root thirty six plus sixty four ಬರ್ತದೆ. ಅವಾಗ ರೂಟ್ ಹಂಡ್ರೆಡ್ ಆಗ್ತದೆ. ಕಾಮನ್ ತೆಗೆದ ನಂತರ ಏನಾಗ್ತದಪ್ಪ ಅಂದ್ರೆ ಹತ್ತು ಮಾನ ಅಂತಕ್ಕಂಥದ್ದು ಬರ್ತದೆ. ಪ್ರಶ್ನೆ ಹದಿನೈದಕ್ಕೆ ಹೋಗೋಣ. ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್, ಸೊ ಸಮಾಂತರ ತ್ರಿಭುಜ Q R S, P Q ಲಂಬ ಎಸ್ ಆರ್ ಆಗದ. ಪಿ ಕ್ಯೂ ಅನುಪಾತ S R is equal to ಒಂದು ಅನುಪಾತ ಎರಡು ಆದರೆ ಓ ಎಸ್ ಅನುಪಾತ ಓ ಕ್ಯೂ ಅನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ಸೊ ಅದನ್ನು ತಗೊಂಡಾಗ ಬೆಲೆಗಳನ್ನು ಹಾಕೋದನ್ನ, ಸೊ ಬೆಲೆಗಳನ್ನು ಹಾಕಿದಾಗ ಎಷ್ಟಾಗ್ತದಪ್ಪ ಅಂದ್ರೆ ಎರಡು ಅನುಪಾತ ಒಂದು ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಉತ್ತರಗಳನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಹದಿನಾರನೇ ಪ್ರಶ್ನೆ, ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್, ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಸಿಲಿಂಡರ್ನ ವಕ್ರ ಮೇಲ್ಮೈ ಕಂಡುಹಿಡಿತಕ್ಕಂಥ ಸೂತ್ರ two pi R H. So ಹಾಕಿದಾಗ ಒಟ್ಟಾರೆ ಎಷ್ಟು ಬರಬೇಕಪ್ಪ ಅಂದರೆ ನಾಲ್ಕುನೂರ ನಲವತ್ತು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಬರೋ ಪ್ರಶ್ನೆ ಹದಿನೇಳಿತ್ತು. ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ವೆರಿ ಈಸಿ, ಅದನ್ನು ಕಲ್ಕೊಂಡೋಗಿ. So three plus root five ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. So therefore three plus root five is equal to P divided by Q. P ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. So root five is equal to P divided by Q minus three. So root five is equal to Q P minus three Q divided by Q. So root five ಒಂದು ಅಭಾಗಲಬ್ಧ ಸಂಖ್ಯೆ ಆದರೆ P minus three Q divided by Q ಒಂದು ಭಾಗಲಬ್ಧ ಸಂಖ್ಯೆ. ಹಾಗಾದರೆ ನಮ್ಮ ಊಹೆ ತಪ್ಪು. Therefore three plus root five ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗದ.
ಪ್ರಶ್ನೆ ಹದಿನೆಂಟು, ಸಂಯುಕ್ತ ಸಂಖ್ಯೆ ಎಂದರೇನು? ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸಂಯುಕ್ತ ಸಂಖ್ಯೆ ಅರ್ಥ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ ಗುಣಲಬ್ಧಗಳನ್ನು ವ್ಯಕ್ತಪಡಿಸಬಹುದಾದ ಸಂಖ್ಯೆ ಸಂಯುಕ್ತ ಸಂಖ್ಯೆ. ಇಪ್ಪತ್ನಾಲ್ಕರ ಸಂಯುಕ್ತ ಸಂಖ್ಯೆಯನ್ನು ನಾವೇನು ಬರಿಬೋದು? Two into two into two into three ಅಂತ ಬರಿಬೋದು. ಸೊ ಮುಂದಿನ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ಅವರು, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿರಿ. ಏಳು ಮತ್ತು ಮೂರನ್ನು ಮಾತ್ರ ಅವಿಭಾಜ್ಯ ಅಪವರ್ತನಗಳನ್ನಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಗಳನ್ನು ಬರೀರಿ. ಸೊ ಉತ್ತರ ಏನದಪ್ಪ ಅಂದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿದೆ. Seven into three is equal to ಇಪ್ಪತ್ತೊಂದು ಅನ್ನೋದು ಉತ್ತರ ಬರಬೇಕು. ಪ್ರಶ್ನೆ ಹತ್ತೊಂಬತ್ತು, ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದಗಳ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಹೇಗೆ ಕಂಡುಹಿಡಿಬೋದು? ಐದು ಒಂಬತ್ತು ಹದಿಮೂರನ್ನು ತಗೊಳ್ಳೋಣ. ಎ ಐದು, ಡಿ ನಾಲ್ಕು, ಎನ್ ಇಪ್ಪತ್ತೊಂದು, ಎ ಇಪ್ಪತ್ತೊಂದು. ಅಂದರೆ ಎ ಅಂದರೆ ಮೊದಲ ಪದ ಐದು, ವ್ಯತ್ಯಾಸ ಒಂಬತ್ತರಲ್ಲಿ ಐದು ಕಳೆದ್ರೆ ಎಷ್ಟು ಉಳಿತು? ನಾಲ್ಕು ಉಳಿತು. ಎನ್ ಇಪ್ಪತ್ತೊಂದು, ಆಮೇಲೆ ಎ ಇಪ್ಪತ್ತೊಂದು ಕಡೆ ಇಡಬೇಕು. ಇಲ್ಲಿ A N is equal to A plus N minus one D ಸೂತ್ರವನ್ನು ಹಾಕಿದಾಗ ನಮಗೆ ಉತ್ತರ ಎ ಇಪ್ಪತ್ತೊಂದು ಎಷ್ಟು ಬರ್ತದೆ? ಎಂಬತ್ತೈದು ಅಂತಕ್ಕಂಥದ್ದು ಬರಬೇಕು. ಇನ್ನು ವರ್ಜಿಸುವ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. X plus Y is equal to four, two X plus Y is equal to six. ತುಂಬ ಸಿಂಪಲ್ ಅದ, ಮೊದಲು ಬರ್ಕೊಳ್ಳೋಣ. X plus Y is equal to four, two X plus Y is equal to six. So ಎರಡನ್ನ ಏನು ಮಾಡೋಣ? ಚಿಹ್ನೆಗಳನ್ನು ಅದಲು ಬದಲು ಮಾಡಿದಾಗ ಎಕ್ಸ್ ಹೋಗ್ತದೆ, ಕೇವಲ ಉಳಿದಿದ್ದು ಎಕ್ಸ್ is equal to ಎರಡು. ಈ ಎಕ್ಸನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಬೇಕು. ಆವಾಗ X plus Y is equal to ಫೋರಲ್ಲಿ two plus Y is equal to four, Y ಏನಾಗ್ತದಪ್ಪ ಅಂದರೆ ನಾಲ್ಕು ಮೈನಸ್ ಎರಡು, ಆವಾಗ ಎರಡು ಅಂತಕ್ಕಂಥದ್ದು ಬೆಲೆ ಬರ್ತದೆ. ಇಪ್ಪತ್ತೊಂದು, X square plus B X plus nine is equal to zero ಈ ವರ್ಗ ಸಮೀಕರಣವು ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಸಮೀಕರಣವನ್ನು ಕಂಡುಹಿಡಿಯಿರಿ. B is greater than one ಅಂತ ಕೇಳಿದ್ದಾರೆ. ಏನಿದೆ ನೋಡಿ, X square plus B X plus nine is equal to zero ಸಮೀಕರಣ ಎರಡೂ ಸಮವಾದ ವಾಸ್ತವ ಮೂಲ ಹೊಂದಿದ್ದರೆ B square minus four A C is equal to zero. ಅಂದರೆ ಅಲ್ಲಿ ಬೆಲೆಗಳನ್ನು ತುಂಬೋಣ. B square minus four one nine is equal to zero. ಅವಾಗ ಉತ್ತರ ನಮ್ಗೆ ಏನು ಬರ್ತದಪ್ಪ ಅಂದ್ರೆ ಪ್ಲಸ್ ಆರ್ ಮೈನಸ್ ಸಿಕ್ಸ್ ಬರ್ತದೆ. ವರ್ಗ ಸಮೀಕರಣ X square plus six X plus nine is equal to zero ಅಂತಕ್ಕಂಥದ್ದು ಬರಬೇಕು. ಇಪ್ಪತ್ತೆರಡು, ಎ ಒಂದು ಮೈನಸ್ ಮೂರು, ಬಿ ಎಂಟು ಐದು. ಈ ಬಿಂದುಗಳನ್ನು ಸೇರಿಸೋ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಒಂದರಲ್ಲಿ ವಿಭಜಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳೋಣ. ಎಕ್ಸ್ ಒನ್ ವೈ ಒನ್ ಒಂದು ಮೈನಸ್ ಮೂರು, ಎಕ್ಸ್ ಟು ವೈ ಟು ಎಂಟು ಐದು, ಎಮ್ ಒನ್ ಎಮ್ ಟು ಮೂರು ಅನುಪಾತ ಒಂದು. ಸೂತ್ರ ಹಾಕಬೇಕು. ಸೂತ್ರ ಹಾಕಿದಾಗ ಸೊ ಒಟ್ಟು ಇಷ್ಟು ನಾಲ್ಕು ಸ್ಟೆಪ್ಗಳನ್ನು ನೀವು ಲೆಕ್ಕಗಳಲ್ಲಿ ತೋರಿಸ್ಬೇಕು. ಸೊ ಲಾಸ್ಟ್ ಬರದೆ ಇಪ್ಪತ್ತೈದು ಭಾಗಿಸು ನಾಲ್ಕು ಮತ್ತು ಮೂರು ಅಂತಕ್ಕಂಥದ್ದು ಉತ್ತರದಲ್ಲಿ ನೀವು ತೋರಿಸ್ಬೇಕು. ಇಪ್ಪತ್ತ್ಮೂರು, ಚಿತ್ರದಲ್ಲಿ ಓ ಕೇಂದ್ರವಾಗುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಸ್ಪರ್ಶಕವನ್ನು ಎಳೆದಿದ್ದಾರೆ. ಕ್ಯೂ ಎಕ್ಸ್ ವೈ ಮೇಲಿನ ಒಂದು ಬಿಂದು. ಹಾಗಾದ್ರೆ P Q is smaller than O P ಅಂತ ತೋರಿಸಿ ಅಂತ ಕೇಳಿದ್ದಾರೆ. ಸೊ ಇಪ್ಪತ್ತ್ಮೂರನೇದು ನೋಡ್ಕೊಳ್ರಿ. ಸೊ ಅದರಲ್ಲಿ ಕ್ಯೂ ಬಿಂದು ಸ್ಪರ್ಶಕದ ಮೇಲಿದೆ, ಆದರೆ ವೃತ್ತದ ಹೊರಭಾಗದಲ್ಲಿದೆ. O P is equal to O R, O Q is equal to O R plus Q R. So ಅವಾಗ ನಾವೇನು ಮಾಡ್ಬೋದು? ಇದನ್ನು ಸಾಧಿಸ್ಬೋದು ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಶಂಕು ಅದ, ಅರ್ಧಗೋಳ ಇದೆ. ಸೊ ಇದನ್ನು ಫಸ್ಟ್ ಕಂಡುಹಿಡಿಬೇಕು. ಇದನ್ನು ಬರ್ಕೊಡ್ರಿ. ಸೊ ಎಲ್ಲಿ ಕಂಡುಹಿಡಿಬೇಕು? ಎಲ್ ಎಷ್ಟು ಬರ್ತದಪ್ಪ ಅಂದ್ರೆ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತಕ್ಕಂಥದ್ದು ಬರ್ತದೆ. ಸೊ ಎಚ್ ಹನ್ನೆರಡು ಸೆಂಟಿಮೀಟರ್ ಅದ. ಅವಾಗ ಆಟಿಕೆ ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಎರಡು ಸೂತ್ರಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರಬೇಕಪ್ಪ ಅಂದ್ರೆ ಎರಡು ನೂರ ಹದಿನಾಲ್ಕು ಪಾಯಿಂಟ್ ಐದು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನೊಂದಿದೆ. ಒಂದು ಗೋಳದ ಘನಫಲ ಐದು ನೂರ ಮೂವತ್ತೊಂಬತ್ತು ಭಾಗಿಸು ಮೂರು ಸಿ ಎಂ ಕ್ಯೂಬ್ ಆದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಸಿಂಪಲ್ ಸೂತ್ರದ ಗೋಲದ ಗೋಲದ ಘನಫಲ four divided by three Q R cube ಅಂತದ. ಸೊ ಅದನ್ನು ಸೂತ್ರದಲ್ಲಿ ಹಾಕಿ ಈ ಕಡೆ ಮೇಲ್ಮೈ ವಿಸ್ತೀರ್ಣ ನೂರ ಐವತ್ನಾಲ್ಕು ಸಿ ಎಂ ಕ್ಯೂಬ್ ಬರಬೇಕು ಫೋರ್ ಪೈ ಆರ್ ಸ್ಕ್ವೇರ್ ಸೂತ್ರ ಹಾಕಿದಾಗ. ಸೊ ಈ ಕಡೆ ಎಷ್ಟು ಬರಬೇಕು? Seven by two is equal to R ಅಂತಕ್ಕಂಥದ್ದು ಬರಬೇಕು. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಉತ್ತರಗಳನ್ನು ಬರಬೇಕು. ಎಸ್, ಈ ವಿಡಿಯೋದಲ್ಲಿ ಒಂದು ಮತ್ತು ಎರಡು ಅಂಕದ ಕ್ವಶನ್ ಆನ್ಸರ್ಗಳನ್ನ ಸಾಲ್ವ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ತಗೊಳ್ತೀನಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.